Bigg Boss Kannada season 11ರ show ಆರಂಭವಾದಾಗ Dhanraj ಆಚಾರ್ ಅವರು ಅಷ್ಟೇನು ಸ್ಟ್ರಾಂಗ್ ಸ್ಪರ್ಧಿ ಅಲ್ಲ ಎಂಬ ಅಭಿಪ್ರಾಯ ಅನೇಕರಿಗೆ ಇತ್ತು. ಆದರೆ ನಂತರದ ದಿನಗಳಲ್ಲಿ ಅವರು ತಮ್ಮ ಸಾಮರ್ಥ್ಯವನ್ನ ಸಾಬೀತು ಮಾಡಿಕೊಂಡಿದ್ರು. ಆ ಕಾರಣದಿಂದ ಅವರು ಸೆಮಿಫೈನಲ್ ತನಕ ಬರಲು ಸಾಧ್ಯವಾಯಿತು. ಇನ್ನೇನು ಅವರು ಫಿನಾಲೆಗೂ ಕಾಲಿಡಬಹುದು ಎಂಬ ಸಾಧ್ಯತೆ ಇತ್ತು. ಆದರೆ ಗ್ರೇ ಏರಿಯಾ ಹುಡುಕಿಕೊಂಡಿದ್ದು ಅವರಿಗೆ ಮುಳುವಾಯಿತು. ಈ ವಾರ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದಾರೆ. ದೊಡ್ಡ ಮನೆಯನ್ನ ತೊರೆಯುವಾಗ Dhanraj ತುಂಬಾ ಎಮೋಷನಲ್ ಆದ್ರು. ಇತ್ತ ದೋಸ್ತ್ನ ಎಲಿಮಿನೇಷನ್ಗೆ Hanumanta ಕಣ್ಣೀರಿಟ್ಟಿದ್ದಾರೆ. ಕಪ್ ಗೆಲ್ಲಲು ನಾನು ಸೋತಿರಬಹುದು, ಆದರೆ ಬದುಕಿನಲ್ಲಿ ಗೆಲ್ತೇನೆ ಎಂಬ ಪಾಠವನ್ನ ಈ ಮನೆ ಕಲಿಸಿದೆ. ಈ ಅವಕಾಶಕ್ಕೆ ಧನ್ಯವಾದಗಳು, ಎಲ್ಲರನ್ನೂ ಮಿಸ್ ಮಾಡ್ಕೊಳ್ತೇನೆ ಎಂದ Dhanraj, ಎಲ್ಲರನ್ನೂ ಮಿಸ್ ಮಾಡ್ಕೊಳ್ತೇನೆ ಎಂದು Dhanraj ಆಚಾರ್ ಹೇಳಿದ್ರು. ಮನೆಯಿಂದ ಹೊರಗೆ ಬರುವಾಗ ತಮ್ಮ ಆಪ್ತರಿಗೆ ಅವರು ಕೊನೆ ಸಂದೇಶವನ್ನ ತಿಳಿಸಿದ್ರು. ಮೋಕ್ಷಿತಾ, ನಿಮಗೆ ಪ್ರಾಮಾಣಿಕತೆ ಇದೆ, ಚೆನ್ನಾಗಿ ಆಡ್ತಿದ್ದೀರಿ ಎಂದು Dhanraj ಹೇಳಿದ್ರು. ನಾನು ಎಂದಿಗೂ ನಿನ್ನ ಜೊತೆಗೆ ಇರ್ತೇನೆ, ಚೆನ್ನಾಗಿ ಆಡು ದೋಸ್ತ ಎಂದು ಹನುಮಂತನಿಗೆ Dhanraj ಬೆನ್ ತಟ್ಟಿದ್ರು. ಮಂಜು ಅವರೇ, ನೀವು ಸೈಲೆಂಟ್ ಆಗಿ ಇರಬಾರ್ದು, ಎದುರು ಉತ್ತರ ನೀಡುವ ರೀತಿ ನಿಮ್ಮನ್ನ ನಾವು ನೋಡಬೇಕು ಎಂದು ಹುರಿದುಂಬಿಸಿದ್ರು. ನನ್ನನ್ನು ನಿಮ್ಮ ಎದುರಿನ ಸ್ಪರ್ಧಿ ಅಂತ ನೀವು ಪರಿಗಣಿಸಿದ್ದು ನನಗೆ ಹೆಮ್ಮೆ ಅನಿಸ್ತು. ಹೊರಗೂ ನಮ್ಮ ಸ್ನೇಹ ಮುಂದುವರಿಯಲಿ ಎಂದು ರಜತ್ಗೆ Dhanraj ಹೇಳಿದ್ರು. ಇಲ್ಲಿವರೆಗೆ ಇದ್ದಿದ್ದು ನನಗೆ ಖುಷಿ ಇದೆ. ಈ ವೇದಿಕೆಯಲ್ಲಿ ನಿಮ್ಮ ಜೊತೆ ಮಾತನಾಡಿದ್ದು ನನ್ನ ಪುಣ್ಯ. Hanumanta ನನ್ನ ಜೀವನ, ಅವನು ಶಕ್ತಿ ನೀಡಿದ್ದಾನೆ. ನಾವು ಖುಷಿಯಿಂದ ಆ ಮನೆಯಲ್ಲಿ ಜೀವಿಸಿದ್ದೇವೆ ಎಂದು ಸುದೀಪ್ ಎದುರಲ್ಲಿ Hanumanta ಹೇಳಿದ್ರು. Dhanraj ಔಟ್ ಆಗಿದ್ದಕ್ಕೆ Hanumanta ಕಣ್ಣೀರ್ ಹಾಕಿದ್ರು. Dhanraj ಎಲಿಮಿನೇಷನ್ಗೆ ದೋಸ್ತ್ Hanumanta ಕಣ್ಣೀರಿಟ್ಟಿದ್ದಾರೆ. Digital desk, Public Music.